ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾಲೂರು ತಾಲೂಕಿನಲ್ಲಿ ತೊರ್ನಳ್ಳಿ ಗ್ರಾಮ ಪಂಚಾಯತಿಯ ತೊರ್ನಳ್ಳಿಯ ಸಪ್ಲಮ್ಮ ದೇವಿ ಮತ್ತೆ ಪ್ರಸನ್ನ ಬೀರೇಶ್ವರ ಸ್ವಾಮಿ ಜಾತ್ರೆಯ ಮಹೋತ್ಸವ, ಇತಿಹಾಸ ಪ್ರಸಿದ್ಧವಾದ ಜಾತ್ರೆ ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿ ಈ ವರ್ಷ ಕೂಡ ಆ ಜಾತ್ರೆಯನ್ನ 11ನೇ ತಾರೀಕಿಂದ 20ನೇ ತಾರೀಕುವರೆಗೂ ಅಂತೇಳಿ ಈಗಾಗಲೇ ಅಲ್ಲಿಯ ಕಮಿಟಿ ಮತ್ತೆ ನಮ್ಮ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಮತ್ತೆ ಪೊಲೀಸ್ ಇಲಾಖೆ ಇರ್ಬೋದು, ತಾಲೂಕ್ ಪಂಚಾಯತಿ ಇಒ ಇರ್ಬೋದು, ಇವರೆಲ್ಲರೂ ಕೂಡ ಒಂದು ಪೂರ್ವಭಾವಿ ಸಭೆಯನ್ನ ಮಾಡಿ, ಆ ಸಭೆಯಲ್ಲಿ ನಾನು ಕೂಡ ಭಾಗವಹಿಸಬೇಕಾಗಿತ್ತು. ಬೆಳಗಾಂ ಅಧಿವೇಶನದಲ್ಲಿ ಇದ್ದಿದ್ದರಿಂದ ನಾನು ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ದೆ, ಈ ಜಾತ್ರೆಯ ಪೂರ್ವಭಾವಿ ಸಭೆಯನ್ನ ಮಾಡಿ ಆ ಜಾತ್ರೆಯಲ್ಲಿ ಮೊದಲಿಂದ ನಾವು ಏನೇನು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸೋದಿರ್ಬೋದು, ಮತ್ತೆ ಜಾತ್ರೆಗೆ ಬಂದಂತ ಒಂದು ರಾಸುಗಳು ಅವರಿಗೆ ಕುಡಿಯಕ್ ನೀರಿರ್ಬೋದು, ಬೇರೆ ಬೇರೆ ಏನೇನು ಸವಲತ್ತುಗಳನ್ನ ಮೊದಲಿಂದ ಕೊಡ್ಕೊಂಡ್ ಬರ್ತಾವ ಎಲ್ಲ ಕೂಡ ಮುಂದುವರಿಸುವಂತ ಕೆಲಸ ಮಾಡಬೇಕು ಅಂತ ನಾನು ಅಧಿಕಾರಿಗಳಿಗೆ ತಿಳಿಸಿದ್ದೆ. ಅದರ ಪ್ರಕಾರ ಎಲ್ಲಾ ತಾಲೂಕ್ ಲೆವೆಲ್ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಮತ್ತೆ ಆ ದೇವಸ್ಥಾನದ ಮುಖ್ಯಸ್ಥರು ಆಗಿರ್ಬೋದು, ಮತ್ತೆ ಆ ಸ್ಥಳೀಯರಾಗಿರ್ಬೋದು, ಪೊಲೀಸ್ ಇಲಾಖೆ, ಮತ್ತೆ ನಮ್ಮ ತಾಲೂಕ್ ಪಂಚಾಯತಿ ಇಒ ಇರ್ಬೋದು, ಮತ್ತೆ ಪಶುಸಂಗೋಪನೆ ಇಲಾಖೆ, ಎಲ್ಲ ಇಲಾಖೆಗಳು ಸೇರಿ ಒಂದು ದಿನಾಂಕವನ್ನ ಫಿಕ್ಸ್ ಮಾಡಿ 11ನೇ ತಾರೀಕು ಪ್ರಾರಂಭ ಆಗಬೇಕು, 20ನೇ ತಾರೀಕುವರೆಗೂ ಜಾತ್ರೆ ಮುಂದುವರಿಸೋದು ಅಂತೇಳಿ ಈಗಾಗಲೇ ತೀರ್ಮಾನ ತಗೊಂಡಿರೋ ಪ್ರಕಾರ ನಾವು ಕೂಡ ಏನೇನು ಜಾತ್ರೆಯ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು, ಮೂಲಭೂತ ಸೌಕರ್ಯಗಳು ಕೊಡಬೇಕು, ಅವೆಲ್ಲಕ್ಕೂ ಕೂಡ ನಮ್ಮ ಅಧಿಕಾರಿಗಳು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂದ್ರೆ, ನಿನ್ನೆ ತಾನೇ ನೋಡಿದೆ, ನಮ್ಮ ಇವರು ಯಾರು, ನಮ್ಮ ಏನಂತಾರೆ ಅಲ್ಲಪ್ಪ, ಇವರು ಸ್ಟೇಟ್ಮೆಂಟ್ ಕೊಟ್ಟಿರೋದು ವರ್ತೂರು ನಮ್ಮ ಸಂತೋಷ್ ಅವರು ಇಲ್ಲಿ ಜಾತ್ರೆ ಹತ್ರ ಬಂದು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು ನೋಡಿದೆ. ಅದು ಕೊಡಬಾರ್ದು ಹಂಗೆಲ್ಲ. ಹಂಗೆಲ್ಲ ಕೊಟ್ರೆ ಅದು ನಮ್ಮಲ್ಲಿ ಡಿಫರೆನ್ಸ್ ಗೊತ್ತಾಗ್ಬಿಡ್ತದೆ, ಕನ್ಫ್ಯೂಸ್ ಆಗುತ್ತದೆ. ಅದರಿಂದ ನಾನು ಇವತ್ತು ಪ್ರೆಸ್ಗೆ ಮತ್ತೆ ಲೈವ್ ಮುಖಾಂತರ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಜಾತ್ರೆ ಏನು ಈಗಾಗಲೇ ನಮ್ಮ ಅಧಿಕಾರಿಗಳು ತಿಳಿಸಿದ್ದಾರೆ, ಅದನ್ನ 11ರಿಂದ 20 ಅಂತೇಳಿ. 8ರಿಂದ ಪ್ರಾರಂಭ ಆಗೋದಲ್ಲ, ಅದು 11ರಿಂದ ಪ್ರಾರಂಭ ಆಗಿ 20ನೇ ತಾರೀಕುವರೆಗೂ ನಡಿಬೇಕಾಗ್ತದೆ. 11ರಿಂದ ಎಲ್ಲರೂ ಕೂಡ ಆ ಜಾತ್ರೆಯಲ್ಲಿ ರಾಸುಗಳು ತಗೊಂಬರೋದಿರ್ಬೋದು, ಜಾತ್ರೆಯಲ್ಲಿ ಭಾಗವಹಿಸಕ್ ಬರೋದಿರ್ಬೋದು, ಇವೆಲ್ಲ ಕೂಡ 11ರಿಂದ 20ನೇ ತಾರೀಕುವರೆಗೂ ನಮ್ಮ ಜಾತ್ರೆಯ ದಿನಾಂಕ. ಅದಕ್ಕೆಲ್ಲರೂ ಕೂಡ ನೀವು ಸಹಕರಿಸಬೇಕು, ಆ ಜಾತ್ರೆಯಲ್ಲಿ ಭಾಗವಹಿಸಬೇಕು, ಇತಿಹಾಸ ಪ್ರಸಿದ್ಧವಾದ ಜಾತ್ರೆಯ ಹೆಸರನ್ನು ಉಳಿಸಬೇಕು ಅಂತೇಳಿ ತಮ್ಮೆಲ್ಲರನ್ನೂ ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.